ಒಬ್ಬರೊಂದಿಟ್ಟು ಉದ್ಧಾರ ಆಗ್ತಾರಂದರೆ ಸಹಿಸ್ಕೊಂಬಲ್ಲ ಕಣಮ್ಮ. ಊರಾಗೆ ಯಾರನ ಯಾತನ ಒಂದಿಷ್ಟು ಮಾಡಿ ಮುಂದುವರಿತಾರಂದರೆ ನಾವು ಅದನ್ನೇ ಮಾಡೋಣ, ನಾವು ಚೆನ್ನಾಗಿ ಆಗ್ಬೋದಲ್ಲ, ನಾನು ಹಂಗೆ ಆಗ್ಬೋದಲ್ಲ ಅಂಬ ಒಂದು ಮನ್ಸಿಟ್ಕೊಂಡು ಆ ಥರ ಮಾಡೋ ಅಂಥ ಜನಗಳು ಜಾಸ್ತಿ. ಸ್ವಂತ ಬುದ್ಧಿ ಉಪಯೋಗಿಸಿ ಸ್ವಂತ ಇದರಿಂದ ಮಾಡಬೇಕು ಯಾವುದೇ ಆಗಲಿ. ಒಬ್ಬರು ಮಾಡ್ತಾಯಿದ್ದಾರೆ ಅಂತ ಮಾಡಿದ್ರೆ ಯಾವುದೇ ಆಗಲಿ ಯಾವುದು ಸಕ್ಸಸ್ ಅನ್ನೋದು ಆಗಲ್ಲ.
ಯಾಕೆ ಮಾಮ, ಏನಾಯ್ತು? ಯಾಕೆ ಹಿಂಗೆ ರೇಗಾಡ್ತಾ ಇದೆಯಾ?
ಏನಿಲ್ಲ ಕಣಮ್ಮ, ಆ ಸವಿತನ ಗಂಡನು ಮಗ ನಾಳೆನೇ ನಾವು ಬಣ್ಣ ಹೊಡಿಯಕ್ಕೆ ಬರ್ತೀವಿ ಅಂಥೇಳಿ ಪಾತಣ್ಣನ ಕೇಳಕ್ಕೆ ಹೋಯ್ದ್ರಂತೆ. ಅದಕ್ಕೆ ಪಾತಣ್ಣ ಇಲ್ಲ ಕಣಪ್ಪ, ನಮಗೆ ಐದಾರು ಕಾಂಟ್ರಾಕ್ಟು ನಾಳೆ ಕೊಟ್ಬಿಟ್ಟಿದ್ದೀನಿ ಅಂತೇಳಿ ಹೇಳ್ಯಾರ. ಅವು ಅಲ್ಲೆಲ್ಗ ಹೋಗೋಣ ಅವನು. ಹಾಂ, ಅವನು ಇಲ್ಲಿ ಬಂದಾಗಿಂದ ನಾನು ಹೋಗ್ತಿರೋದಕ್ಕೆ ಅವನು ಹೋಗ್ತಾ ಇದ್ದಾನೆ. ಅಲ್ಲೆಲ್ಲ ಹೋಗ್ತಿದ್ವು ಕೆಲ್ಸಕ್ಕೆ ಮುಂಚೆ, ಅದು ಯಾವುದೋ ಕೆಲಸಕ್ಕೆ, ಈಗ ಇಲ್ಲೇ ಸೇರ್ಕೊಂತೀವಿ ಅಂತ ಕೇಳ್ತಾ ಇದ್ದಾರೆ. ನೀಟ್ ನಾವು ಸೈಟು ಪೈಟು ತಗೊಂಡ್ವಲ್ಲ, ಚೆನ್ನಾಗೆ ಎಲ್ಲ ಒಳ್ಳೆ ಕೆಲ್ಸಕ್ಕೆ ಹೋಗಿ ತಗೊಂಡಿದ್ದಕ್ಕೆ ನೋಡಿ ಅಲ್ಲೇ ನಮ್ಮ ಮೇಲೆ ಬಂದ್ಬಿಡ್ತು. ಹ್ಞೂ, ಹೊಟ್ಟೆ ಕಿಚ್ಚು.
ಅಯ್ಯೋ, ಯಾವುದೇ ಆಗಲಿ ಬಿಡು ಮಾಮ, ಒಬ್ರು ಮಾಡ್ತಾ ಇದ್ದಾರೆ ಅಂತ ಮಾಡಬಾರ್ದು. ಈಗ ಹ್ಮ್, ಬಿಡು, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯ? ನಿನಗೆ ಯಾವಾಗಲೂ ಎಲ್ಲ ಒಂದು ಕಡೆಗೆ ದೇವ್ರಮ್ಮನು ಮಾರಿ ದಾರಿ ಮಾರ್ಗ ತೋರಿಸ್ತಾನೆ, ನಿನಗೆಲ್ಲ ಒಂದು ಕಡೆಗೆ ಒದಗಿಸ್ತಾನೆ. ಏನು ಸುಮ್ಮನೆ ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ಹಂಗೆ ಮತ್ತೆ ಅಯ್ಯೋ, ಅವರು ಇವಾಗ ನೀನು ಅಂಗಡಿ ಮಾಡ್ತೀವಿ ಅಂಗಡಿ ಮಾಡ್ತೀವಿ ಅಂತ ಓಡಾಡ್ತಾ ಇದ್ದಾರೆ ಕಣ್ಮಮ್ಮ. ಇವಾಗ ಇವತ್ತೆ ತೆಗಿಯುತ್ತಂತೆ, ತೆಗಿ ತೆಗಿಯುತ್ತಲ್ಲ, ಅದಕ್ಕೆ ನಾನು ಮಾಡ್ತೀನಿ, ನನ್ನ ಮೇಲೆ ಇದು ಮಾಡಿರಲ್ಲ ನಮ್ಮ ಒಂದು ಸಿಟ್ಟಿಗೆ ಇವಾಗ ಹಿಂಗೆ ಮಾಡ್ತೈತಿ. ಹ್ಞೂ, ಒಂದು ಸಿಟ್ಟು ಬಂದ್ಬಿಟ್ಟೈತಿ ಭಾಳನ ಇವಾಗ ಇವಾಗ ನಮ್ಮ ಅತ್ತೆ ದುಡ್ಡೆಲ್ಲ ಅವ್ರಿಗೆ ಕೊಡ್ಬೇಕಂತ ಮಾಡಿಬಿಟ್ರಲ್ಲ ತೀರ್ಮಾನನ, ಅದಕ್ಕೆ ಬೋಲು ಸಿಟ್ಟು ಬಂದ್ಬಿಟ್ಟೈತಿ ನಮ್ಮ ಅತ್ತೆ ಮೇಲೆ. ನಮ್ಮ ಅತ್ತೆ ಮೇಲೆ ಸಿಟ್ಟ ಇವಾಗ ಅಂಗಡಿ ಮಾಡ್ತೀನಿ ಅಂತ ಕುಣಿತಾ ಇದ್ದಾಳೆ ಅವಳು.
ಹಾಂ, ಬಿಡ, ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಂಡು? ಈಗ ಏಳೇನು ಕಮ್ಮಿ ಇಲ್ಲ, ಏಳ್ಗೂ ಏನು ಇದಿಲ್ಲ, ಆಗಲಿ ಸುಮ್ಮನೆ ಒಟ್ಟು ಇವಳನ್ನ ತಲೆಗೆ ಹಚ್ಕೊಂಬಕ್ ಹೋಗ್ಬಾರ್ದು, ಏನಾನ ಮಾಡ್ಕೊಂಬ್ಳೋಳು.
ಬಾರಮ್ಮ ಅಮ್ಮಣಿ, ಸಣ್ಣ ಪುಟ್ಟದ್ದೆಲ್ಲನ ಸೋಪು ಶಾಂಪು ಅಂಥವೆಲ್ಲ ತಗೊಂಡು ತಗೊಂಡೋಗಿ ಇಕ್ಕೆ ಬಾ ಬಾ ತಗೊಂಡೋಗು. ಏ ನಾನೇನೇನು ಏನು ಅನ್ಕಮಲ್ಲ ಬಾ, ನೀನು ಇಲ್ಲಿ ಏನಿದ್ದೆಲ್ಲನ ಖಾಲಿ ಮಾಡ್ತೀನಿ, ಯಾರಿಗಾನ ಕೊಡ್ತೀನಿ. ಹ್ಞೂ, ಈಗ ಬಡವ್ರ ಬಗ್ರಿಗೆ ಯಾರಿಗಾನ ದಾನ ಮಾಡೋಣ ಅಂತ ಇನ್ನೆ ಸುಮ್ಮನೆ ಯಾಕೆ ಕೊಟ್ಟುನು? ಇವಾಗ ದುಡ್ಡು ಅದನ್ನ ಮಾರ್ಕೊಂಬದು ಬೇಡ, ಏನು ಬೇಡ. ಸಂತಾಪನ ದೀಪು ಐತಿ ಅನ್ನೋ ತಗೊಂಡಿದೀವಿ ಸಾಮಾನನ ಅಂದ್ರೆ ಸುಮ್ಮನೆ ಎಲ್ಲ ಅನಾಥಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆ ಎಲ್ಲ ತಗೊಂಡೋಗಿ ಕೊಟ್ಟು ಬರೋಣ ಅಂತ ಇದ್ದೀನಿ. ಯಾಕಂದರೆ ಇವಾಗ ದುಡ್ಡೆಲ್ಲನ ಸಣ್ಣಪಣೆಗೆ ನನ್ನ ಹತ್ರ ನಾನು ಇಸ್ಕೊಂಡಿರೋ ದುಡ್ಡು ಎಲ್ಲ ಅವ್ರು ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಹಾಕಿರೋ ಬಂಡವಾಳ ಅವು ಇದು ಸಣ್ಣಪಣ ಇರ್ದೇನೆ, ಅದಕ್ಕೇನೆ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಕೊಟ್ಟು ಬರೋಣ ಅಂತ ಇದ್ದೀನಿ. ಬಾ, ಸಣ್ಣ ಪುಟ್ಟ ವ್ಯಾತನ ಬೇಕಂದ್ರೆ ತಗ.
ಇನ್ಮೇಲೆ ನಾ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರು ರೀತಾ. ಇನ್ಮೇಲೆ ಎಲ್ಲೋಡು ಚೆನ್ನಾಗಿದ್ರೆ ಮಾತ್ರ ನೀನು ಬೆಲೆ, ಇಲ್ಲ ಅಂದರೆ ಇಲ್ಲ. ಇನ್ಮೇಲೆ ನಾ ಬುದ್ಧಿ ಕಲ್ತ್ಕ ತೆಗೆದ್ಬಿಡು, ಸುಮ್ಮನೆ ಆಗೋದಿಲ್ಲ. ತಗೊಂಡೋಗಿ ಅನಾಥಾಶ್ರಮ ವೃದ್ಧಾಶ್ರಮಕ್ಕನ ಎಲ್ಲನ ತಗೊಂಡೋಗಿ ದಾನ ಮಾಡು. ಸುಮ್ಮನೆ ಏನಕ್ಕೆ ಮಾಡೋಕೆ ಬದುಕಿಲ್ದಲೇ ಮಾಡಿದೆ. ಯಾವುದೇ ಆಗಲಿ ಅಷ್ಟು ಸುಲಭ ಆಗಲ್ಲ. ಒಬ್ಬರು ಮಾಡೋದು ನೋಡಿ ಮಾಡ್ಕೊಂಡು ಯಾವತ್ತೂ ಮಾಡಬಾರ್ದು. ಸ್ವಂತ ಬುದ್ಧಿ ಉಪಯೋಗಿಸಿ, ಸ್ವಂತ ತಲೆ ಉಪಯೋಗಿಸಿ ಯಾರನ್ನ ಮಾಡಿದಾರೋ ಇಲ್ವೋ ಅಂತೇಳಿ ಅಂಥದ್ದು ನಮಗೆ ಕೈ ಹಾಕಿದ್ರೆ ಚೆನ್ನಾಗಿ ಆಗುತ್ತಪ್ಪ, ಸಕ್ಸಸ್ ಆಗುತ್ತಪ್ಪ ಅನ್ನೋದೊಂದು ನಂಬಿಕೆ ಮೇಲೆ ನಾವು ಮಾಡಬೇಕು. ಈಗ ಯಾವುದೇ ಆಗಲಿ ಬಂಡವಾಳ ಹಾಕ್ದಂಗೆ ಮಾಡಬೇಕು. ಬಂಡವಾಳ ಹಾಕ್ದಂಗೆ ಮಾಡಿದ್ರೆ ಚೆನ್ನಾಗಿ ಒಳ್ಳೆ ದುಡ್ಡು ಅನ್ನೋದು ಉಳಿಸ್ಕೊಂಡು ಹೋಗೋದು. ಬಂಡವಾಳ ಹಾಕಿದ್ರೆ ಅಲ್ಲಿ ತರಬೇಕು, ಅಲ್ಲಿ ಮಾಡಬೇಕು, ಎಷ್ಟು ಕಷ್ಟ ಇರುತ್ತೆ ಗೊತ್ತೇ ಬಂಡವಾಳ ಹಾಕ್ದಂಗೆ. ಇವತ್ತು ನೋಡು, ಪಾತಣ್ಣನ ಜೊತೆಗೆ ಬಿಲ್ಡಿಂಗ್ಗಳೆಲ್ಲ ವಾಪಸ್ ಬಂಡವಾಳ ಹಾಕ್ದಂಗೆ ಬೆಲ್ಲ ಕೊಡಿಸ್ತಾರೆ, ನಾವು ಮಾಡೋದಷ್ಟೇ. ಪೇಂಟಿಂಗ್ ಕೆಲಸ ಆರಾಮಾಗಿ ದುಡ್ಕೊಂಬರ್ಬೋದು. ಹಿಂಗೆ ಬಂಡವಾಳ ಹಾಕ್ದಂಗೆ ದುಡಿಯೋದು ನೋಡಬೇಕು. ಹೋಗಿ ಎಲ್ಲನ ಕೆಲ್ಸಕ್ಕೆ ಹೋಗಿ ಸುಮ್ಮನೆ.
ನೋಡತ್ತೆ, ಅದ್ರಾಗಳದೊಂದು ಬೆಂಕಿ ಕಡ್ಡಿನೂ ಬೇಡ ನಮಗೆ. ಎಲ್ಲನ ತಗೊಂಡೋಗಿ ಕೊಟ್ಟು ಬರೋದು. ಯಾರಿಗಾನ ದಾನ ಮಾಡೋ ಬಡವ್ರ ಬಗ್ರಿಗೆಲ್ಲನ ಕೊಟ್ಟು ಬರತ್ತೆ. ಏನು ಬೇಡ, ಯಾತು ಬೇಡ, ಶಾಂಪೂನ ತಕ್ಕಮಲ್ಲ. ಈಗ ಅವರು ಬೇಕಾಗಿರೋದೆಲ್ಲ ಏನೇನು ಬೇಕಾದ ಸಣ್ಣ ಸಣ್ಣದೆಲ್ಲ ತಕ್ಕಂದ್ರೆ ತಕೊಂಡು ತಗೊಂಬಂದವ್ರೆ ಎಲ್ಲ ಒಂದು ಆಟ ತುಂಬ ಹಾಕ್ಕೊಂಬಂದ್ರಲ್ಲ, ಅದಕ್ಕೆ ಬಿಡು. ಯಾಕೆ ಸುಮ್ಮನೆ ಹಂಗೆ ಅಂದ್ಕೊಂಡಿದ್ಯಾ? ಸುಮ್ಮನೆ ಎಲ್ಗಾನ ದಾನ ಮಾಡಷ್ಟೇ. ಅದೇ ಹಂಗೆ ಮಾಡ್ತೀನಿ. ಎಲ್ಲ ನಾನು ತಗೊಂಡೋಗ್ಬಿಟ್ಟು ಕೊಟ್ಟು ಬರ್ತೀನಿ. ಅನಾಥಾಶ್ರಮ ವೃದ್ಧಾಶ್ರಮದಲ್ಲಿದ್ದಾರೆ ಅಂತಾರೆ. ಬಡವ್ರ ಬಗ್ರಿ ಇದ್ದರೆ ಅಕ್ಕಿ, ಬೆಲ್ಲ, ಸಕ್ಕರೆ ಎಲ್ಲ ಏನೈತೆ ಅಂಗಡಿಗೆ, ಎಣ್ಣೆ, ಉಪ್ಪು ಎಲ್ಲ ತಗೊಂಡು ಕೊಟ್ಟು ಬರ್ತೀನಿ. ಎಲ್ಲ ಯಾರನ ಇರ್ತಾರಲ್ಲ ಗುಂಡು ಪಳ್ಳ ಹಾಕೊಂಡು ಅಲ್ಲೋ ಇಲ್ಲೋ ಬಡ ಬರ್ತಾನ ಅನ್ಭವಿಸ್ತಿರ್ತಾರಲ್ಲ ಅಂತಾರೆ ಕೊಟ್ಟು ಬರ್ತೀನಿ. ಕೊಡ್ತಾರತ್ತೆ. ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಒಳ್ಳೆ ಕೆಲಸ ಮಾಡ್ತಾನೆ ಮಾಡ್ತಿದ್ಯಾ, ದೇವ್ರಿದ್ರಾಗ ನಮ್ಮ ಮೆಚ್ಚುತ್ತಾನೆ ನಿನ್ನ ಯಾತ ಹೇಳ್ತಾ ಇದ್ದೀರಿ ತಮ್ಮ. ಸಾಮಾನೆಲ್ಲನ ಮನೆಯಾಗ ತಕಂತು ನಿಮ್ಗೇನು ಆತು ಬೇಡಮ್ಮ, ಬೆಂಕಿ ಕಡ್ಡಿನೂ ಬೇಡ, ಎಲ್ಲ ತಗೊಂಡೋಗ ಅನಾಥಾಶ್ರಮಕ್ಕೆ ವೃದ್ಧಾಶ್ರಮಕ್ಕನ ಕೊಟ್ಟು ಬಾ, ಮಾಡ್ಯಾರ ಪಾಪ ಕರ್ಮಗಳನ್ನ ಅರಿತವೆ ಅಂತೇಳಿ ಹೇಳ್ತಾ ಇದ್ದೀನಿ. ಕಂಡ್ರಿ ತಮ್ಮ ಯಾರನ್ನ ವಯಸ್ಸಾಗಿರೋ ಅಂಥರ್ಗು ತಗೊಂಡೋಗಿ ಕೊಟ್ಟು ಬರಮ್ಮ, ಮಾಡ್ಕೊಂಡು ನೀನು ಏನು ಮಾಡೋಕ್ಕಾಗುತ್ತೆ ಈಗ? ಹೆಂಗೋ ಕ್ಲೋಸ್ ಮಾಡ್ತಾ ಇದೆಯಾ, ಕೊಟ್ಟು ಬಾ. ವಯಸ್ಸಾಗಿರೋರ್ಗೆ ಅಂಥರ್ಗು ಒಳ್ಳೇದಾಗುತ್ತೆ. ದೇವ್ರು ಕೊಟ್ಟ ಕಾಲದಾಗ ಯಾವತ್ತೇ ಆಗಲಿ ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು. ಹೋಗು, ಹ್ಞೂ ಅದೇ ನಿಮ್ಮನ್ನು ಕಾಯೋದು. ಹೋಗಮ್ಮ ರೀತಮ್ಮ.
ಇವಳೆಲ್ಲಿ ಕೊಡ್ತಾಳೆ ಇವಳು ಕೀಸ್ ಇವಳು ಇವೆಲ್ಲನ. ಅಯ್ಯೋ, ಇವಳಿಗೆ ಅವೆಲ್ಲ ನಡೆಯಲ್ಲ.
ಇಲ್ಲ ಕಣಪ್ಪ, ಕೊಡ್ತೀನಿ ಕೊಡ್ತೀನಿ ಹೇಳು, ನಾನು ಕೊಡ್ತೀನಿ ಅಂತಲೇ ಹೇಳಿರೋದು. ಎಲ್ಲ ತಗೊಂಡೋಗಿ ಕೊಟ್ಟು ಬರ್ತೀನಿ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆಲ್ಲ. ನಾನು ಇವಾಗ ಇಲ್ಲಿ ಯಾರಾನ ಇದ್ದರೆ ಯಾರನ್ನ ವಯಸ್ಸಾಗಿರೋ ಅಂತಾರು ಕೇಳಿರಿ, ಕೊಟ್ಟು ಬರ್ತೀನಿ. ಪಾಪ ವಜ್ಜೆ ಅದು ಈಗ ಎಲ್ಲ ಅಡ್ಗೆ ಬಂದಿತ್ತು, ಎಲ್ಲ ಅಡ್ಕೆ ಹಂಗೆ ಕೊಟ್ಟೆ, ದೊಡ್ಡ ಅಂತ ಅಂಬ್ಲೇ ಇಲ್ಲ. ಸುಮ್ಮನೆ ಒಣಗಿದ್ರು ಹೋಗ್ತವೆ ಎಲೆ ಅಂತೇಳಿ ಕೊಟ್ಟೆ ಬಿಡು. ಎಲ್ಲ ಅಡ್ಕೆ ಕೊಟ್ಟಿದ್ದೆ ನಮ್ಮನ್ನು ಕಾಯೋದು ಯಾರಿಗಾನ ಆತು. ಎಲೆ ಮೇಲೆ ಬಂದಿದ್ದು ತಲೆ ಮೇಲೆ, ತಲೆ ಮೇಲೆ ಬಂದಿದ್ದು ಎಲೆ ಮೇಲೆ ಹೋತು ಅಮ್ಮಂಗೆ ಈಗ ಹಿಂಗೆ ಆಗುತ್ತೆ. ಅದಕ್ಕೆ ಎಲೆ ಅಡಿಕೆ ಕೊಡೋದ್ರಿಂದ ಒಳ್ಳೇದಂತ ಕೊಟ್ಟೆ, ಈಗೆಲ್ಲ ಕಳಿಸ್ದೆ.
ಅಮ್ಮ ಯಾತೋ ಬೇಡ ಕಣಮ್ಮ. ಹ್ಞೂ, ನಿಮ್ಮ ಆಸ್ತಿನೂ ಬೇಡ, ಎಂಥದ್ದು ಬೇಡ, ನಿನ್ನ ಅಂಗಡಿ ಸಾಮಾನೇನೂ ಬೇಡ, ಯಾತು ಬೇಡಮ್ಮ ರೀತಾ ನಮಗೆ. ಈಗ ನಾನು, ನನ್ನ ಹೆಣ್ಣು, ನನ್ನ ಸೊಸೆ, ನನ್ನ ಮಗ ಎಲ್ಲರೂ ನಾವು ಚೆನ್ನಾಗಿ ಯಾತ್ಕನ ಆಗಲಿ ಹೊಂದಾಣಿಕೆಯಿಂದ ಮಾಡ್ಕೊಂಡು ಹೋಗ್ತೀವಿ. ನಿನ್ನ ಪಾಡಿಗೆ ನೀನು ಇರು ಅಷ್ಟೇ. ಹ್ಞೂ, ಬೇರೆ ಏನೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಆಮೇಲೆ ಬೇಕಾದರೆ ನೀನೇನು ನೀನು ಯೋಚನೆ ಮಾಡೋ ಅಂಥದ್ದೇ ಇಲ್ಲ. ಇವಾಗೇನು ಎಲ್ಲೋದ್ರೂ ನೀನು ಚೆನ್ನಾಗಿರ್ಬೇಕು ಅಷ್ಟೇ. ಇವಾಗ ಒಳ್ಳೆ ಮಾತಿಂದನ ಸುಮ್ಮನೆ ಎಲ್ಲ ತಗೊಂಡೋಗಿ ಕೊಟ್ಟು ಬರೋಕೆ ಹೋಗು ಹೋಗು ಹೋಗು.
ಹ್ಞೂ ಹೋಗ್ತೀನಿ ನಾಳೆಗೆಲ್ಲ ತೆಗೆದು ಇವತ್ತೊಂದಿನ ನೋಡ್ತೀನಿ, ನೋಡಿ ನಾಳೆಕೆಲ್ಲ ತೆಗೆದ್ಬಿಟ್ಟು ಎಲ್ಲ ಸೊಕ್ಕಡಿಗೆ ಎಲ್ಲ ಕೊಟ್ಟು ಕಳಿಸ್ತೀನಿ. ಅನಾಥಾಶ್ರಮ ವೃದ್ಧಾಶ್ರಮದಾಗೆಲ್ಲ ಈ ಕೆಮ್ತಾರಲ್ಲ, ಅದಕ್ಕೆ ಕಟ್ಟು ಕಳಿಸ್ತೀನಿ. ಕಳಿಸಿ ನೋಡೋಣ ಇನ್ನು ಹೆಂಗೆ ಹೆಂಗೆ ಆಗುತ್ತೆ ಹಂಗೆ ಮಾಡೋಣ ಅಂತ ಇದ್ದೀನಿ. ಯಾರು ಬೇಡ ಅಂತಾರತ್ತೆ, ಯಾರು ಬೇಡ ಅಂಬಲ್ಲ. ಅಯ್ಯೋ, ಇವಾಗಿನ ಕಾಲದಾಗೆ ಭಾಳ ಕಷ್ಟ. ಹ್ಞೂ ಮಕ್ಕಳು ಸಾಕೋದಾಗಿರ್ಬೋದು, ಎಲ್ಲ ಬೋಲ್ ಕಷ್ಟ. ಯಾಕ್ರೆ ಸಾಕು ಅಂತಾರೆ, ಇಲ್ದಾರಿಲ್ಲಪ್ಪ ಅಂತಾರೆ. ಆದ್ರೂ ಸಾಕ್ತಾರೆ ಬಿಡಮ್ಮ ಅಂತ. ಹ್ಞೂ ಹೆಂಗೆ ಆಗುತ್ತೆ ಏನು ಸುಮ್ಮನೆ ಕೊಟ್ಟು ಬರಮರಿ ತಮ್ಮ, ಹೋಗಿ ತಗೊಂಡೋಗಿ ಕೊಟ್ಟು ಬಾ. ಸುಮ್ಮನೆ ಎಲ್ಲ ಕೊಟ್ಟು ಸುಮ್ಮನೆ ದುಡ್ಡು ಮಾಡ್ಕೊಂಬಂದು ನೋಡ್ಕೇರಿ ತಮ್ಮ ನೀನು. ಈಗ ಎಲ್ಲ ಕೊಟ್ಟು ದುಡ್ಡು ಇಸ್ಕೊಂಬರಲ್ಲಿ. ಏ ಅಂತ ಸಂಪತ್ತಿನ ಯಾಕೆ ಕೊಡ್ಬೇಕು ಬಗ್ಗೆ ಆಂಟಿ? ದುಡ್ಡು ಕೊಟ್ಟು ಇಸ್ಕೊಂಬ ಕೊಟ್ಟು ಇಸ್ಕೊಂಡ್ ದುಡ್ಡು ಇಸ್ಕೊಂಬರೋದಕ್ಕೆ ನಾನು ಇವಾಗ ಎಲ್ಲ ತಗೊಂಡೋಗಿ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಕೊಡ್ತೀನಿ. ಪೆನ್ನು ಎಲ್ಲ ನಮ್ಮ ಮಕ್ಳುಗಳಿಗೆ, ಸ್ಕೂಲ್ಗಳ ಮಕ್ಳುಗಳಿಗೆ ಪೆನ್ಸಿಲ್ಲು ರಬ್ಬರು ಎಲ್ಲ ಇರೋದೆಲ್ಲ ಮಕ್ಳಿಗೆಲ್ಲ ದಾನ ಮಾಡ್ತೀನಿ ಹೋಗಿ. ಅಷ್ಟೇ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ನಾನೇನು ಮುಚ್ಚು ಮರೆ ಇಕ್ಕೆಮಕ್ಕೆ ಹೋಗಲ್ಲ. ಈಗ ಯಾರನ್ನ ಬರ್ತಾರಲ್ಲ ಇಲ್ಲಿ, ಆವಾಗ ನಾನು ಹೇಳ್ತಿರೋದು ಹಿಂಗೆ ಹುಡುಗರು ಪಾಪ ಒಂದೊಂದು ಸತಿ ಪೆನ್ ತಗೊಂಡೋಗ್ತಿರ್ತಾರೆ, ಪೆನ್ಸಿಲ್ ತಗೊಂಡೋಗ್ತಿರ್ತಾರೆ. ಅದಕ್ಕೆಲ್ಲ ತಗೊಂಡೋಗಿ ಕೊಟ್ಟು ನೋಡೋಣ, ನೀನು ಏನೇನು ಐತೆ ಅವನ್ನೆಲ್ಲ ತಗೊಂಡೋಗ್ತೀವಿ. ಎಲ್ಲ ತಗೊಂಡೋಗಿ ಎಲ್ಲ ಅವನಿಗೆ ಕೊಟ್ಟು ಚೆನ್ನಾಗತ್ಲಾಗೆ ಹೆಂಗಾದ್ರೆ ಚೆನ್ನಾಗಾದರೆ ಸಾಕಪ್ಪ ಅಂತ ಹೇಳಿ ನಾನು ಅದೇ ಅಂದ್ಕೊಂಡಿದ್ದೆ. ಆದರೆ ಯಾವುದೂ ಆಗಲ್ಲ. ಹ್ಞೂ ಯಾವುದೂ ಆಗಲ್ಲ, ಸಾಕು. ಇವಾಗ ಎಷ್ಟು ದಿವಸ ಏನೋ ಒಂದಿಷ್ಟು ಆಗೈತೆ. ನನ್ನ ಬೇಕಾದರೆ ಆಡ್ಕೊಂಡ್ರು ಪರವಾಗಿಲ್ಲ, ಅವಳನ್ನ ಹೊಗಳಿದ್ರು ಪರವಾಗಿಲ್ಲ. ಇವಾಗ ನನಗಂತೂ ಭಾಳ ಬೇಜಾರಾದಂಗೆ ಬಂದ್ಬಿಟ್ಟೈತೆ. ಅದಕ್ಕೆ ಏನೋ ಆಗೋದಾಯ್ತು ಹೋಗೋದಾಯ್ತು ಅಂತ ಎಲ್ಲ ಅಂತ ಆಗಲ್ಲ ಅಂತ ಮುಚ್ಚನ ಅಂತ ಈ ದಿನ ಅಂತ ಸುಮ್ಮನೆ ಯಾಕತ್ತ ಸುಮ್ಮನೆ ತಕ್ಕಂಡು ಕುಕ್ಕಂಡತ್ತಾಗ ಯಾವ ವ್ಯಾಪಾರ ಆಗಲ್ಲ ಏನಿಲ್ಲ. ಹ್ಞೂ ಸರಿ ಕಣಮ್ಮ ರೀತಮ್ಮ, ನಾನು ಹೋಗ್ತೀನಿ. ತಾಣ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಕೊಡು. ಬಾರಪ್ಪ ಹೋಗಿ ಬರೋಣ. ಎಲ್ಲ ಚೀಲದಾಗ ತುಂಬ್ಕೊಂಡೋಗಿ ಕೊಟ್ಟು ಬರೋಣ ಬಾ. ಎಲ್ಲ ಚೀಲದಾಗ ತುಂಬ್ಕೊಂಡೋಗಿ ಕೊಟ್ಟು ಬಂದು ಆಮೇಲೆ ಬೇಕಂದರೆ ಬಾಕ್ಲು ಹಾಕಿದ್ರು ನಡಿತೈತೆ. ಎಲ್ಲ ಚೀಲದಾಗ ತುಂಬ್ಕೊಂಡು ಹೋಗ್ಬಾ. ಎಲ್ಲ ಏನೇನೇನೇನೇನಿದ್ದಾಗೈತೆ ಎಲ್ಲ ಚೀಲದಾಗ ತುಂಬ್ಕೊಂಡು ಹೋಗು. ಚೀಲದಾಗ ತುಂಬ್ಕೊಂಡೋಗಿ ಎಲ್ಲ ನೋಡ್ತಾರೆ ಹೇಳಿ ಬಂದು ನೋಡಿ ತಗೊಂಡು ಹೋಗ್ತಾರೆ. ಹ್ಞೂ ಎಲ್ಲ ಹಿಂಗೆ ಸುಸ್ತ ಸುಸ್ತ ಅಂತೇಳಿ ಎಲ್ಲ ಒಂದು ಸ್ವಲ್ಪ ದಿನ ಬಂದ್ರೆ ಅಷ್ಟೇ. ಇವಾಗ ಏನೋ ವ್ಯಾಪಾರ ಅದೆಲ್ಲ ಏನಿಲ್ಲ, ಏನು ಮಾಡೋದು ಏನೋ ಅನ್ನಿಸ್ಬಿಟ್ಟೈತೆ ನನಗಂತೂ. ಇವಾಗ ಏನು ಆಗೋದಾಯಿತು, ಇನ್ನು ಚೆನ್ನಾಗಿರೋದು ನೋಡ್ರಿ ಇಬ್ರು ಅಂತ ಹೇಳಿ ಈಗ ನಾನೇನೋ ಹೇಳೋಕೆ ಇಷ್ಟಪಡ್ತೀನಿ. ಈಗ ಅದನ್ನೆಲ್ಲ ತೆಗೆದ್ರೆ ನಿನಗಿಲ್ಲಿ ಎಲ್ಲ ಕುತ್ಕೊಳ್ಳೋಕ್ಕಾಗಿರ್ಬೋದು, ಎಲ್ಲ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ಉಣ್ಬೇಕು. ಈಗ ಸ ಎಲ್ಲ ಅನ್ನ ಮಾಡಿ ಹೆಂಗೆ ಮಾಡ್ಕೊಂಡು ಉಣ್ಬೋದು ಹೊರಗೆ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಾನು ಅಂಗಡಿ ಎಲ್ಲನ ಎತ್ತಿಗೆ ನಮ್ಮ ದೀಪ ಸಂತಪ್ಪನ ಹೇಳ್ದೆ, ಆದರೆ ಅವ್ರು ಯಾಕೆ ಸುಮ್ಕಾದ್ರು. ಇದಕ್ಕೆ ಇವಾಗ ನಾನು ತಗೊಂಡೋಗಿ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಬಂದು ಬರೋಣ ಅಂತ ಇದ್ದೀನಿ. ಎಲ್ಲ ಸುಮ್ಮನೆ ಯಾಕೆ ಉಂಟು ಇಲ್ಲದೆಲ್ಲ ತಕ್ರಲ್ಲಿ ಬೇಡ ನಮಗೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.